ನಮಸ್ಕಾರ ಬಂಧುಗಳೇ, ಇವತ್ತು ನಾವು ನಮ್ಮ ಅಕ್ಕರ ಊರಿಗೆ ಹೋಗಿದ್ವಿ. ಸೊ ಅಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ತುಂಬ ವೆದರ್ ತುಂಬ ಚೆನ್ನಾಗಿತ್ತು. ಸೊ ತುಂಬ ಹೊರಗಡೆ ಎಲ್ಲ ನೋಡಿಕೊಂಡು, ತೋಟ ಎಲ್ಲ ನೋಡಿಕೊಂಡು, ಸೊ ಹಾಗೆ ಮನೆ ಹತ್ರ ಸುತ್ತ ವಾಕ್ ಮಾಡ್ತಾಯಿದ್ವಿ. ಸೊ ವಾಕ್ ಮಾಡಬೇಕಾದ್ರೆ ಅಲ್ಲಿ ನಮ್ಮ ಅಕ್ಕ ತಾತ ಎಲ್ಲ ಮನೆ ಪಕ್ಕದಲ್ಲಿ ಕೈ ತೋಟ ಬೆಳೆಸ್ಕೊಂಡಿದ್ದು. ಸೊ ಹಳ್ಳಿ ನೋಡಿ, ಹಳ್ಳೀಲಿ ಇದೇ ಒಂಥರ ಸ್ಪೆಷಲ್ ಅನ್ಬೋದು. ಸೊ ತರಕಾರಿ ಎಲ್ಲ ತೊಗೊಂಡು ನಾವು ಕೊಟ್ಟು ತೊಗೊಳೋಂಗಿಲ್ಲ, ಫ್ರೆಶ್ ತರಕಾರಿ ಸಿಕ್ಬಿಡುತ್ತೆ. ಸೊ ಮನೆಗೆ ಬೇಕಾಗಿರೋಂಥ ಎಲ್ಲ ತರಕಾರಿನೂ ಅಲ್ಲೇ ಸಿಗುತ್ತೆ. ಸೊ ನೋಡಿ, ಫ್ರೆಶ್ ಆಗಿರೋ ಬದನೆಕಾಯಿ ಇರ್ಬೋದು, ಟೊಮೊಟೊ ಇರ್ಬೋದು, ಸೊ ಇದೆಲ್ಲ ಹೀರೆಕಾಯಿ ಇರ್ಬೋದು, ಆಮೇಲೆ ಹೂವನೂ ಸಮೇತ ಅಲ್ಲೇ ಫ್ರೆಶ್ ಸಿಕ್ಬಿಟ್ಟು. ನಾವು ಬೆಂಗಳೂರಲ್ಲಿ ಅಲ್ಲಿ ಇಲ್ಲೆಲ್ಲ ಕಾಸು ಕೊಟ್ಟು ಎಲ್ಲೋ ಬೆಳೆದಿರುತ್ತೆ, ಎಲ್ಲೋ ತಗೊಬಂದು ತಿನ್ನಬೇಕಾಗತ್ತೆ. ಸೊ ಈ ಹಳ್ಳೀಲಾದರೆ ಇಲ್ಲಿ ನೋಡಿ ಫ್ರೆಶ್ಶು ಮೆಣಸಿನ್ಕಾಯಿ, ಸೊ ಮನೆಗೆ ಏನು ಬೇಕೋ ಅದು ಅಲ್ಲಿ ಸಿಕ್ಬಿಡುತ್ತೆ. ಇದು ಹೀರೆಕಾಯಿ, ಸೊ ಇದು ತುಪ್ಪದೀರೆಕಾಯಿ ಅಂತೀವಿ, ಇನ್ನೂ ಬೆಳೀತಾ ಇದೆ, ಇನ್ನೂ ಚಿಕ್ಕ ಚಿಕ್ಕದು ಬೆಳಿ. ಸೊ ಆಮೇಲೆ ಇದು ಹೀರೆಕಾಯಿ ನೋಡಿ ಇನ್ನೂ ಬೆಳೀತಾ ಇದೆಲ್ಲ ಎಲ್ಲ ಮನೆ ಹತ್ರನೇ ಎಲ್ಲ ಕಂಪ್ಲೀಟಾಗಿ ಬೆಳೀತಿರುತ್ತೆ. ನೋಡಿ ಅಲ್ಲಿ ಪರಂಗಿ ಗಿಡ ಎಲ್ಲವೂ ಹಳ್ಳಿ ಕಡೆ ವೆದರ್ ನೇಚರ್ ಹೆಂಗಿರುತ್ತೆ ಅಂದರೆ, ಸೊ ನಾವು ಒಂದು ಹಾಲು ಸಮೇತ ತರಬೇಕಂದ್ರೂ ಇಲ್ಲೇ ಫ್ರೆಶ್ಶಾಗಿ ಸಿಕ್ಬಿಡುತ್ತೆ. ಸೊ ಅಲ್ಲೇ ತೊಗೊಂಬಿಟ್ಟು ಆಗ್ಬೋದು. ಬೆಳಗ್ಗೆ ಆಗಿದ ತಕ್ಷಣ ಅವ್ರು ಕೆಲಸದಲ್ಲಿ ಏನಂದ್ರೆ ತೊಡಸ್ಕೊಂಡ್ಬಿಡ್ತಾರೆ. ನಮ್ಮ ಥರ ಸೋಂಬೇರಿಗಳ ಥರ 10 ಗಂಟೆಗೆ ಎದ್ದೇಳೋದು, 9 ಗಂಟೆಗೆ ಎದ್ದೇಳೋದು ಅದೆಲ್ಲ ಮಾಡೋದು. ನೋಡಿ ಇಲ್ಲಿ ಅಡಿಕೆಕಾಯಿ ಬೇಸಕ್ಕೆ ಆಲ್ರೆಡಿ ರೆಡಿ ಮಾಡ್ತಿದ್ದಾರೆ. ಸೊ ಅಡಿಕೆ ಗಿಡದಿಂದ ಏನು ವೇಸ್ಟೇ ಅನ್ನೋದೇ ಇರಲ್ಲ. ಸೊ ಅದೇ ಬೇಸಕ್ಕೆ ಹಾಕಿ ನಮ್ಮ ಮಾವ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಸೊ ಅದನ್ನು ಬೇಸಕ್ಕೆ ವೇಸ್ಟ್ ಅಡಿಕೆ ಏನು ಬಿದ್ದಿರುತ್ತೆ ಕೆಳಗಡೆ, ಕಾಯಿ ಬಿದ್ದಿರೋದನ್ನೆಲ್ಲ ಎತ್ಕೊಂಬಂದ್ಬಿಟ್ಟು, ಸೊ ಅದನ್ನೆಲ್ಲ ಮಿಕ್ಸ್ ಮಾಡಿ, ಸೊ ಅದನ್ನು ಬೇಸಕ್ಕೆ ರೆಡಿ ಮಾಡ್ತಾಯಿದ್ರು. ಸೊ ಹಂಗೆ ಬಿದ್ದಿರೋಂಥ ಇನ್ನೂ ಎಷ್ಟು ಅಡಿಕೆ ಎಲ್ಲ ಇದ್ದಿತ್ತು, ಅದೆಲ್ಲ ಒಣಗಿದ್ಮೇಲೆ ಈ ಥರ ಸಿಪ್ಪೆ ಎಲ್ಲ ಸುಲಿತಾಯಿತ್ತು. ನಮ್ಮ ಅಜ್ಜಿ ಎಲ್ಲ ಸಿಪ್ಪೆ ಎಲ್ಲ ಸುಲಿದ್ಬಿಟ್ಟು ರೆಡಿ ಮಾಡಿಕೊಡ್ತಾಯಿದ್ದು. ಅದನ್ನು ಒಣಾಕ್ಬಿಟ್ಟು ಆಮೇಲೆ ಅದನ್ನು ಬೇಯಿಸಿ ರೆಡಿ ಮಾಡ್ತಾರೆ. ಸೊ ಸಂಜೆ ಹಂಗೆ ಆದಮೇಲೆ ಒಂದು ದೇವಸ್ಥಾನಕ್ಕೆ ಹೋದ್ವಿ. ಸೊ ದೇವಸ್ಥಾನ ಅಲ್ಲೇ ಪಕ್ಕದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಅಂತ ಇತ್ತು. ಸೊ ಒಂದೇ ದೇವಸ್ಥಾನದಲ್ಲಿ ಮೂರು ದೇವ್ರದ್ದು ಇದೆ. ಸೊ ತುಂಬ ಶಾಂತವಾಗಿ ಪ್ರಶಾಂತವಾಗಿತ್ತು. ಸೊ ಈ ಆ ಫೀಲಿಂಗ್ಸು ಎಲ್ಲೂ ಸಿಗಲ್ಲ. ಸೊ ಸೈಲೆಂಟಾಗಿ ಸೊ ತುಂಬ ಚೆನ್ನಾಗಿರ್ತಾಯಿತ್ತು. ಸೊ ಎಲ್ಲ ಹಂಗೆ ದೇವಸ್ಥಾನ ಎಲ್ಲ ನೋಡಿಕೊಂಡು ಭಕ್ತಿಯಿಂದ, ಸೊ ತುಂಬ ಜನ ಎಲ್ಲ ಅಲ್ಲೇ ಊರಿನ ಜನನೇ ಬಂದಾಯಿದ್ರು. ಸೊ ನೋಡ್ಕೊಂಬಿಟ್ಟು ಹಂಗೆ ಇದ್ವಿ. ನೀವು ಒಂದು ದರ್ಶನ ತೊಗೊಂಬಿಡಿ, ಸೊ ಸ್ವಾಮಿದು ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಈ ಕಡೆ ಮಲ್ಲಿಕಾರ್ಜುನ ಸ್ವಾಮಿ, ಆ ಕಡೆ ಇನ್ನೊಂದು ದೇವರು, ಈ ಕಡೆ ಒಂದು ದೇವರು.
ईश गिरीश नरेश परेश महेश विलेशय भूषण भो साम्ब सदा शिव शम्भो शङ्कर शरणं मे तव चरणयुगम्। उमया दिव्य सुमङ्गल विग्रहया लिङ्गितवामाङ्ग विभो साम्ब सदा शिव शम्भो शङ्कर शरणं मे तव चरणयुगम्। दूरीकुरु मामज्ञमनाथं दूरीकुरु मे दुरितं भो साम्ब सदा शिव शम्भो शङ्कर शरणं मे तव चरणयुगम्। शिवाय नमः ॐ शिवाय नमः शिवाय नमः ॐ नमः शिवाय। शिवाय नमः ॐ शिवाय नमः शिवाय नमः ॐ नमः शिवाय। ऋषिवरमानसहंसचराचरजननस्थितिलयकारणभो साम्ब सदा शिव शम्भो शङ्कर शरणं मे तव चरणयुगम्। अन्तःकरणविशुद्धिं भक्तिं च त्वयि सतीं प्रदेहि विभो साम्ब सदा शिव शम्भो शङ्कर शरणं मे तव चरणयुगम्। करुणावरुणालय मयि दास उदासस्तवोचितो न हि भो साम्ब सदा शिव शम्भो शङ्कर शिवाय।
ನೋಡಿ, ದರ್ಶನ ಮಾಡ್ಕೊಳ್ಳಿ ನೀವೆಲ್ಲರೂ. Thank you ಬಂಧುಗಳೇ, ಈ ವಿಡಿಯೋ ಎಲ್ಲ ನೋಡಿದ್ದಕ್ಕೆ. ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.